ಆ ಏನು ಸೂಸೈಡ್ ನೋಟ್ ಅಲ್ಲಿ ಏನ್ ಹೆಸರುಗಳಿದೆ ಅದನ್ನ ಬಿಟ್ಟು ಬಿಟ್ಟು ಒಂದೇ ಒಂದು ಹೆಸರನ್ನ ಬರೆದಿದ್ದಾರೆ ಎಫ್ I R ಅಲ್ಲಿ. ಅದರಿಂದ ಅವರ ತಮ್ಮ, ಅವರ ಸಹೋದರ ಇವತ್ತು ಆ ಎಮ್ಮ ಎರಡು ಹೆಸರುಗಳನ್ನ ಸೇರಿಸಬೇಕು ಅನ್ನೋದು ನಾವೆಲ್ಲರೂ ಕೂಡ ಅಶ್ವಥ್ ನಾರಾಯಣ, ನಾವು, ನಮ್ಮ ಚಲವಾದಿ ನಾರಾಯಣ ಸ್ವಾಮಿ, ನಮ್ಮೆಲ್ಲ ಲೀಡರ್ಸ್, ನಮ್ಮ ನಾರಾಯಣ ಸ್ವಾಮಿ ಅವರು ಎಲ್ಲರೂ ನಾವು ಏನು ಅವರ ಡೆತ್ ನೋಟ್ ಅಲ್ಲಿ ಏನಿದೆ, ಯಾಕಂದ್ರೆ death note is the final. Death note ಅಲ್ಲಿ ಏನಿದೆಯೋ ಅದನ್ನ ಬರಿಬೇಕಾಗಿದ್ದು ಪೊಲೀಸರ ಕರ್ತವ್ಯ. ಅದನ್ನ ಬಿಟ್ಬಿಟ್ಟು ಯಾವುದೋ ಇನ್ಫ್ಲೂಯೆನ್ಸ್ ಅಲ್ಲಿ, ಯಾವುದೋ ಒಂದು ಒತ್ತಡದಲ್ಲಿ ಅವರು ಯಾರ್ಯಾರೋ ಹೆಸರುಗಳು ಬರೆಯುವಂಥದ್ದು ಅದು ಸರಿಯಲ್ಲ. ಕಾನೂನು ಪ್ರಕಾರ ಕಾನೂನು ಏನಿದೆ ಕಾನೂನು ಆಮೇಲೆ ಬೇಕಾದ್ರೆ ಕೋರ್ಟಲ್ಲಿ ತೀರ್ಮಾನ ಆಗಲಿ, ಯಾರು ತಪ್ಪಿತಸ್ಥರು ಅನ್ನೋದು ಕೋರ್ಟಲ್ಲಿ ತೀರ್ಮಾನ ಆಗಲಿ. ಪೊಲೀಸರೇ ತೀರ್ಮಾನ ಮಾಡಕ್ಕೆ ಅಧಿಕಾರ ಇಲ್ಲ, ಪೊಲೀಸರಿಗೆ ಆ ರೈಟ್ಸ್ ಇಲ್ಲ. ಕಾನೂನು, ನ್ಯಾಯಾಲಯ, ನ್ಯಾಯಾಧೀಶರು ತೀರ್ಮಾನ ಮಾಡಬೇಕು ಯಾರು ತಪ್ಪಿತಸ್ಥರು, ಯಾರು ಇದು, ಅದರ ಎವಿಡೆನ್ಸ್ ಅದೆಲ್ಲ. ಇಲ್ಲಿ ಪೊಲೀಸರೇ ಬಿಡೋದು, ಪೊಲೀಸರೇ ಸೇರಿಸೋದು ಹಿಂಗಾಗಕ್ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಈಗ ಅವರ ಸಹೋದರರು ಮತ್ತೊಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇನ್ನು ಬೇರೆ ಬೇರೆ ಸಾಕ್ಷಿಗಳನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಯಾರು ಡೆತ್ ನೋಟ್ ಅಲ್ಲಿ ಇದೆ ಅವೆಲ್ಲ ಹೆಸರುಗಳನ್ನ ಸೇರಿಸಬೇಕು ಅಂತ ಹೇಳಿ ಡಿ ಸಿ ಪಿ ಕೊಟ್ಟಿದ್ದೀರಿ. ಅವರು ಇವಾಗ ಸ್ವೀಕಾರ ಮಾಡಿ ಅದನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತೀರಿ ಅಂತ ಹೇಳಿದ್ದಾರೆ. ಸೊ ನಮ್ಗೆ ನ್ಯಾಯ ಬೇಕು, ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನು ಮಾಡ್ತೀರಿ. ನಾಳೆನೂ ಕೂಡ ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವರು ಕೂಡ ನಾಳೆ ಕೊಡಗಲ್ಲಿ ಹೋಗ್ತಾ ಇದ್ದಾರೆ. ನಾಳೆನೂ ಕೂಡ ಅಲ್ಲಿ ನಾವು ಧರಣಿಯನ್ನು ಮುಂದುವರಿಸ್ತೀವಿ.
ಶಾಸಕರು ರಾಜೀನಾಮೆ ಕೊಡಬೇಕು ಅಂತ ಏನೋ ಒತ್ತಾಯ ಮಾಡ್ತಾರೆ ಆರೋಪ.
ನಮ್ಮ ಫಸ್ಟು ನಮ್ದು ಎಫ್ I R ಅಲ್ಲಿ ಸೇರಿಸಬೇಕು ಅನ್ನೋದು, ಆಮೇಲೆ ಅದು ಎಫ್ I R ಸೇರಿಸಿದ ಮೇಲೆ ಮುಂದಿನ ಒಂದು ಹೋರಾಟ ಹೇಗಿರುತ್ತೆ ಅಂತ ನಾವು ಪಾರ್ಟಿಯಲ್ಲಿ ನಾವು ತೀರ್ಮಾನ ಮಾಡ್ತೀವಿ. ಫಸ್ಟ್ ಎಫ್ I R ಆಗಬೇಕು, ಎಫ್ I R ಆದ್ಮೇಲೆ ನಮ್ದು ಮುಂದಿನ ಹೋರಾಟ ತೀರ್ಮಾನ. ಈಗ ಬಾಡಿ ತಗೊಂಡು ಕೊಡಗಿಗೆ ಹೋಗ್ತಾರೆ. ಅಲ್ಲಿ ನಮ್ಮ ಮುಖಂಡರುಗಳಿದ್ದಾರೆ, BJP ಯ ನಾಯಕರುಗಳು ಮತ್ತೆ ಅವ್ರ ಕುಟುಂಬದವರು ಇದ್ದಾರೆ, ಅವರು ತೀರ್ಮಾನ ಮಾಡ್ತಾರೆ. ಈಗ ನಾವು ಕೂಡ ಅಲ್ಲಿಗೆ ವಿಜಯೇಂದ್ರ ಅವರು ಹೋಗ್ತಾ ಇದ್ದಾರೆ ಅಲ್ಲಿ. ಸೊ ನಾಳೆ ಇನ್ನಷ್ಟು ಬೆಳವಣಿಗೆಗಳು ಇದೆ ಅಲ್ಲಿ, ನಾಳೆ ತೀರ್ಮಾನ ಮಾಡ್ತೀರಿ. ಒಟ್ಟಾರೆ ಇದಕ್ಕೆ ನ್ಯಾಯ ಸಿಗೋವರೆಗೂ ನಾವು ಬಿಡಲ್ಲ. ನಾಳೆ ಬೆಳಗ್ಗೆ ಕೋರ್ಟ್ಗೆ ಹೋಗ್ತಾರೆ, ನಾಳೆ ಬೆಳಗ್ಗೆ ಅಲ್ಲೂ ಕೂಡ ಪ್ರತಿಭಟನೆಗಳು ಇರ್ತತೆ. ಇಲ್ಲಿ ಕೋರ್ಟ್ ಆದೇಶ ಇವೆಲ್ಲ ನೋಡಿಕೊಂಡು ನಮ್ಮ ಪ್ರತಿಭಟನೆಗಳನ್ನು ನಾವು ಮುಂದುವರಿಸ್ತೀವಿ.